ಹಾಯ್ ಎಲ್ಲರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. ಇವತ್ತು ಭಾನುವಾರ ಸಂಕಷ್ಟಹಾರ ಗಣಪತಿ ಬಂದೈತೆ. ಭಾನುವಾರ ಸಂಕಷ್ಟ ಬಂದಿರೋದ್ರಿಂದ ನಾನು ಉಪವಾಸ ಇದ್ದು ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ, ಬಟ್ ಇವಾಗ ಸಾಯಂಕಾಲ ಮಾಡ್ತಾಯಿದ್ದೀನಿ. ಗಣೇಶನಿಗೆ ನೈವೇದ್ಯಕ್ಕೆ ಹಾಲು ಪಾಯಸ ಮಾಡ್ತಾಯಿದ್ದೀನಿ. ಹಾಲು ಪಾಯಸ ನೈವೇದ್ಯ ಮಾಡಿಕೊಂಡು ಗಣೇಶನಿಗೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆದಷ್ಟು ಉಪವಾಸ ಇದ್ದು ಮಾಡಿರಿ, ತುಂಬ ಒಳ್ಳೆಯದಾಗುತ್ತೆ. ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ. ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಿ ಗಣೇಶನ ದರ್ಶನ ಮಾಡ್ಕೊಂಬಂದು ನೈಟ್ ಚಂದ್ರನ ನೋಡಿ ಊಟ ಮಾಡಬೇಕು, ಉಪವಾಸ ಬಿಡಬೇಕು. ಚಂದ್ರ ಒಂಬತ್ತುವರೆ ಹತ್ತು ಗಂಟೆಗೆ ಚಂದ್ರ ಕಾಣಿಸ್ಕೊಳುತ್ತೆ. ಆಗ ಚಂದ್ರನ ನೋಡಿ ಉಪವಾಸ ಬಿಟ್ಟರೆ ತುಂಬ ಒಳ್ಳೆಯದು. ನಾನು ಸಹ ತಿಂಗಳು ತಿಂಗಳು ಇದೇ ಥರ ಮಾಡ್ತಾಯಿದ್ದೀನಿ. ಬಟ್ ಇವತ್ತು ಭಾನುವಾರ ಬಂದೈತೆ, ಟೈಮ್ ಸಾಕಾಗಲಿಲ್ಲ, ಬೆಳಗ್ಗೆನೇ ಮಾಡಬೇಕಾಗಿತ್ತು, ಬಟ್ ಈವ್ನಿಂಗ್ ಮಾಡ್ತಾಯಿದ್ದೀನಿ. ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ. ಗಣಪತಿನ ಕೂರಿಸ್ಬಿಟ್ಟು ಅದರ ಕೆಳಗಡೆ ರಂಗೋಲಿ ಹಾಕಿ ತಟ್ಟೆ ಇಟ್ಟು ವಿನಾಯಕನ ಇಟ್ಟು ಅದರ ಹೂವು ಎಲ್ಲ ಇಟ್ಟು, ದಾಸವಾಳ ತುಂಬ ಪ್ರಿಯವಾದದ್ದು ವಿನಾಯಕನಿಗೆ. ದಾಸವಾಳ ಎಲ್ಲ ಇಟ್ಟು ಅಪ್ಪನಿಗೆ ನೈವೇದ್ಯಕ್ಕೆ ಪಾಯಸ ಇಟ್ಟು ಹಾಲಿನ ಪಾಯಸ ಪೂಜೆ ಮಾಡ್ತಾಯಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಇರೋ ವಿಘ್ನಗಳೆಲ್ಲ ದೂರ ಆಗಲಿ, ಮಕ್ಕಳಿಗೆ ಶಾಂತಿ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ. ಓಂ ಗಂ ಗಣಪತಿಯೇ ನಮಃ, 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 ಓಂ ಗಂ ಗಣಪತಿಯೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಗುರವೇ ನಮಃ. ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ. ಮನೆಯಲ್ಲಿ ಪೂಜೆ ಮುಗೀತು. ಇನ್ನು ದೇವಸ್ಥಾನಕ್ಕೆ ಹೋಗಿ ಅಯ್ಯಪ್ಪನ ದರ್ಶನ ಮಾಡ್ಕೊಂಡು ಬರಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ.
ಓಂ ಗಂ ಗಣಪತಿ ನಮಃ. ಓಂ ಗಂ ಗಣಪತಿ ನಮಃ. ಓಂ ಗಂ ಗಣಪತಿಯೇ ನಮಃ. ಓಂ ಗಂ ಗಣಪತಿಯೇ ನಮಃ.